ಮುನಿದರು ಚೆನ್ನ ನಿನ್ನ ಸರಿ ಬಾಳಿಗೆ ಚೆನ್ನ. ಬಂದಿದ್ದ ಆಲ್ಮೋಸ್ಟ್ ಸಾಂಗ್ಸ್ ಭಕ್ತಿ ಪ್ರಧಾನ ಗೀತೆಗಳು ಜಾಸ್ತಿ ರೆಕಾರ್ಡಿಂಗ್ ಬರ್ತಾ ಇತ್ತು.
ಹ್ಮ್ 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 ಹ್ಮ್.
ನಾನು ಕ್ಲಾಸಿಗೆ ಹೋಗ್ತಾ ಇದ್ದಿದ್ದು, ಕ್ಲಾಸ್ ಆದ್ಮೇಲೆ ಐಸ್ ಕ್ರೀಮ್ ಕೊಡಿಸ್ತಾರೆ ನಮ್ಮಮ್ಮ ಅಂತ.
ಓಹ್!
ನಮ್ಮ ಮನೆ ಹೊಸಕೆರೆ ಹಳ್ಳಿನಲ್ಲಿ ಇದ್ದಿದ್ದು.
ಹ್ಮ್ ಹ್ಮ್.
ನನ್ನ ಮನೆ ನೆಕ್ಸ್ಟ್ ರೋಡ್ನಲ್ಲೇ ನನ್ನ ಲಕ್ಕು HS Venkatesh ಮೂರ್ತಿ ಅವರ ಮನೆ ಇತ್ತು.
ಓಕೆ.
ನನಗೆ ಸಿಕ್ಕ ಸಂಭಾವನೆ 200 ರೂಪಾಯಿ.
<laughs> ಓಕೆ.
ತುಂಬಾ ಖುಷಿ ಆಗ್ಬಿಟ್ಟಿದ್ದಾರೆ ಅವರು.
ಹ್ಮ್.
ಅವ್ರ ಬಗ್ಗೆ ಏನ್ ಹೇಳೋದು, ಅವ್ರೊಂಥರ ಬಿಗ್ ಎಕ್ಸಾಂಪಲ್ ಎಷ್ಟು ಜನ ಪ್ಲೇಬ್ಯಾಕ್ ಸಿಂಗರ್ಸ್ಗೆ, ಅವ್ರ ಹಂಬಲ್ನೆಸ್ಗೆ.
ಸೆಲೆಬ್ರಿಟಿ ಫೀಲ್ ಇತ್ತಾ ನಿಮಗೆ ಅವಾಗ? ಸೊ ಎಲ್ಲಾ ಹುಡುಗರು ನೋಡೋದು, ಓ ಬಂದ್ರು ಬಂದ್ರು ರಮ್ಯ ಅವ್ರು ಬಂದ್ರು ಅಂತ ಹೇಳ್ಕೊಂಡು.
ನನಗೆ ಎಸ್ಪೆಷಲಿ ನಂಗೆ ಸುತ್ತಮುತ್ತ ಇರೋರು ಕೆಲವ್ರು ಹೇಳೋರು ನಮ್ಮಮ್ಮಂಗೆ, ಏನು ದೊಡ್ಡ ಇದನ್ನ ಮಾಡಕ್ ಹೋಗ್ತಿದ್ಯಾ, ಬೇಡ, ಯಾಕೆ ಓದಿ ಕೆಲಸ ಮಾಡ್ಲಿ ಅವಳ ಪಾಡಿಗಳು.
ಹ್ಮ್. ಹ್ಮ್.
ನಂದು ಅರೇಂಜ್ ಮ್ಯಾರೇಜ್.
ಓಕೆ.
ಸೊ ಮನೆಯಲ್ಲಿ ಅಮ್ಮ ನೋಡಿದ ಹುಡುಗನ್ ಡಿಸೈಡ್ ಮಾಡಿ, ಫ್ಯಾಮಿಲಿ ಡಿಸೈಡ್ ಮಾಡಿದ್ದವ್ರನ್ನ ಮದುವೆ ಆಗಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಫಸ್ಟ್ ಮೀಟ್ ಮಾಡಿದಾಗ, ನನ್ನ ಹಸ್ಬೆಂಡನ್ನು ಫಸ್ಟ್ ಮೀಟ್ ಮಾಡಿದಾಗ ನಾನು ಅವರಿಗೆ ಎರಡೇ ವಿಚಾರ ಹೇಳಿದ್ದು.
ಸೊ ಈ ಅಕ್ಷರಗಳು ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆದ ನಂತರ ನಿಮ್ಮ ಗಾಯನದಲ್ಲಿ ಏನಾದ್ರು ಬದಲಾವಣೆಗಳಾಗಿದೆಯಾ ಅಥವಾ ಸ್ಟೈಲಲ್ಲಿ ಏನಾದ್ರು ಚೇಂಜಸ್ ಆಗಿದೆ?
ನಮಗೆಲ್ಲ ಅವರೊಂಥರ ದೇವರ ತರಾನೇ.
ಹ್ಮ್ ಹ್ಮ್.
ಎಷ್ಟು ಅವಕಾಶಗಳನ್ನು ಕೊಟ್ಟು, ಎಷ್ಟು ನಾವು ಮನೋಹರ್ ಸರ್ ಪ್ರಾಜೆಕ್ಟ್ಸ್ ತುಂಬಾ ಹಾಡಿದೀವಿ.
ಹ್ಮ್.